Hello friends, welcome back to the Roopa designs. Friends, ಇವತ್ತು ನಾನು ಬ್ಲೌಸ್ ಕಟ್ ಮಾಡಿಬಿಟ್ಟು ಇದು ಪೂರ್ತಿಯಾಗಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು, ಸಿಂಪಲ್ಲಾಗಿ ನೆಕ್ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ಲೇಯರಲ್ಲಿ ನಾನಿಲ್ಲಿ ಫೋಲ್ಡಿಂಗ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಎರಡು ಲೇಯರ್ ಹಾಕ್ಕೊಳ್ಬೇಕು. ಈಗ ಬ್ಲೌಸಿನ ರೆಡಿ ಉದ್ದ 13.5, 13.5 ಪ್ಲಸ್ 1 ಇಂಚ್ ಎಕ್ಸ್ಟ್ರಾ 14.5, 14.5 ಇಂಚಿಗೆ ಇಲ್ಲಿ ಪಾಯಿಂಟನ್ನು ಹಾಕ್ಕೊಳ್ಬೇಕು. ನೋಡಿ, ಈ ಪಾಯಿಂಟಿಗೆ ಕರೆಕ್ಟಾಗಿ ಫೋಲ್ಡಿಂಗ್ಸ್ನ ಇಟ್ಕೊಂಡು ಈ ಥರ ಫೋಲ್ಡಿಂಗ್ಸ್ ಹಾಕ್ಕೊಳ್ಳಿ. ಇಲ್ಲಿ ಶೋಲ್ಡರು 5 ಇಂಚ್ ಬರ್ತಾಯಿದೆ. 5 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಹಾಗೆ ನೆಕ್ ಅಗಲ 1.5ಗೆ ಪಾಯಿಂಟನ್ನು ಹಾಕ್ಕೊಳ್ಬೇಕು. ಆರ್ಮೋಲು 5 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಹಿಂಭಾಗದ ಶೇಪಿಗೆ 1.25 ಇಂಚಿ ತೊಗೊಂಡಿದ್ದೀನಿ. ತುಂಬ ತೆಳ್ಳಗಿದ್ದರಿಗೆ ಕಡಿಮೆ ತೆಗಿಬೇಕಾಗತ್ತೆ. ನಿಮಗೆ ಫುಲ್ ಟೈಟ್ ಬರ್ತಾ ಇದೆ ಅಂದರೆ 1.5 ತೆಗಿಬೋದು. ನಾನಿಲ್ಲಿ 1.25 ಇಂಚಿಗೆ ಹಿಂಭಾಗದ ಶೇಪು ಮತ್ತು ಇಲ್ಲಿದ್ದ 3/4 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಡಿಫ್ರೆನ್ಸ್ ಅರ್ಧ ಇಂಚಿ ಎರಡರ ನಡುವೆ ಇದ್ದರೆ ಆಯಿತು, ಹಿಂಭಾಗದ್ದು ಮತ್ತು ಮುಂಭಾಗದಕ್ಕೆ. ಇಲ್ಲಿ ಬ್ಲೌಸಿನ ಸುತ್ತಳತೆ 8.25 ಪ್ಲಸ್ 10 ಕಾಲಿಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. 2 ಇಂಚ್ ಎಕ್ಸ್ಟ್ರಾ ತೊಗೊಂಡು 10 ಕಾಲಿಗೆ ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈಗ ಬ್ಲೌಸಿನ ರೆಡಿ ಉದ್ದಕ್ಕಿಂತ ಫ್ರಂಟಿಗೆ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಇದು ಬ್ಯಾಕ್ ಸೈಡ್, ಇದು 1 ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಫ್ರಂಟಿಗೆ ಎಷ್ಟು ಎಕ್ಸ್ಟ್ರಾ ತೊಗೋಬೇಕು ಅಂತ ಹೇಳ್ತೀನಿ ನೋಡಿ. ನಿಮಗೆ ಚೆಸ್ಟ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಹೆಚ್ಚಿಗೆ ತೊಗೋಬೇಕಾಗತ್ತೆ. ಕರೆಕ್ಟಾಗಿದ್ದರೆ 2 ಇಂಚ್ ಎಕ್ಸ್ಟ್ರಾ ಸಾಕಾಗುತ್ತೆ. ರೆಡಿ ಬ್ಲೌಸಿಗೆ ರೆಡಿ ಎಷ್ಟಿರುತ್ತೆ ಅದಕ್ಕೆ 2 ಇಂಚ್ ಎಕ್ಸ್ಟ್ರಾ. ನಾನಿಲ್ಲಿ ಮುಂಭಾಗಕ್ಕೆ 2 ಇಂಚ್ ಎಕ್ಸ್ಟ್ರಾ ತೊಗೊಂಡು ಮಾರ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. 15.5ಗೆ ಮಾರ್ಕನ್ನು ಹಾಕ್ಕೊಂಡು ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಸಪ್ರೇಟ್ ಮಾಡಿಕೊಂಡ್ರೆ ನಿಮ್ಗೆ ಕನ್ಫ್ಯೂಸ್ ಆಗಲ್ಲ. ಇದ್ರದ್ದು ಪೂರ್ತಿ ಸ್ಟಿಚಿಂಗ್ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತಲ್ಲ, ಆಗ ನೋಡ್ಬೋದು. ಅಲ್ಲಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ಎಲ್ಲ ವೀಡಿಯೋಸ್ಗಳ್ದು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಈ ಥರ ಪೂರ್ತಿಯಾಗಿ ಹಿಂಭಾಗದಷ್ಟೇ ನಾನು 4 ಲೇಯರ್ನೂ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಗೊತ್ತಾಗ್ತಾ ಇದೆಯಲ್ಲ, ಇದು ಫ್ರಂಟು, ಇದು ಬ್ಯಾಕ್ ಸೈಡಿಂದು.
ಈಗ ಫಸ್ಟು ಫ್ರಂಟ್ ಮಾರ್ಕ್ ಹಾಕಿ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಆನಂತರ ಬ್ಲೌಸ್ ಬ್ಯಾಕ್ ಸೈಡ್ ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು. ಸಿಂಪಲ್ ನೆಕ್ ಡಿಸೈನ್ ಕೇಳ್ತಿದ್ರಲ್ಲ, ಹಾಗಾಗಿ ಸಿಂಪಲ್ಲಾಗಿ ಯಾವ ರೀತಿ ಡಿಸೈನ್ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತೀನಿ. ಬಿಗಿನರ್ಸ್ಗಾಗಿಯೇ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಈ ಥರ ಒಂದು ನೆಕ್ ಅಗಲಕ್ಕೆ ಒಂದು ಕಚ್ಚು ಹಾಕ್ಕೊಂಡಿದ್ದಾದಮೇಲೆ ಇಲ್ಲಿ ನೋಡಿ ಫ್ರಂಟ್ಗೆ ನಾನು ಮುಂಭಾಗದ್ದು ಶೇಪು ಮಾರ್ಕ್ ಹಾಕಿದ್ದೆ, ಕಟ್ ಮಾಡ್ಕೊಂಡಿದ್ದಿಲ್ಲ. ಈ ಥರ ಮುಕ್ಕಾಲು ಇಂಚ್ಗೆ ಈ ಮೂಲೆಯಿಂದ ಮುಕ್ಕಾಲು ಇಂಚ್ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ತುಂಬಾ ಡಿಸೈನ್ಸ್ಗಳನ್ನ ಮತ್ತು ಕಟ್ಟಿಂಗ್ಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿಲ್ಲ ಅಂದರೆ ನೋಡಿ. ಯಾವ ಥರ ಎಲ್ಲ ನಾವು ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ಯಾವ ರೀತಿ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ನೆಕ್ಕು ಡೀಪು 5.5ಗೆ ಮಾರ್ಕ್ ಹಾಕ್ಕೊಂಡು ಈ ಥರ ನಿಮಗೆ 5.5 ಇಲ್ಲಾಂದ್ರೆ 6 ಇಂಚು, 6.5, 7 ಇಂಚು ಅಲ್ಲೇ ತನಕನೂ ನೀವು ಕಟ್ ಮಾಡ್ಕೋಬೋದು. ಫ್ರಂಟಿಗೆ ಶೋಲ್ಡರ್ ಡ್ರಾಪ್ ಆಗದೆ ಇರೋ ಥರ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಜಾಸ್ತಿ ಅಗಲ ಮಾಡ್ಕೋಬಾರ್ದು, ಕೆಳಭಾಗದಲ್ಲಿ ಕರೆಕ್ಟಾಗಿ ನೋಡಿಕೊಂಡು ಮಾರ್ಕನ್ನು ಹಾಕ್ಕೊಳ್ಬೇಕು. ಅವ್ರದ್ದೇ ಬ್ಲೌಸ್ ಇಟ್ಕೊಂಡು ಬೇಕಂದರೆ ಮಾರ್ಕ್ ಹಾಕ್ಕೊಳ್ಬೋದು. ಕ್ರಾಸ್ ಬೆಲ್ಟಿಗೆ 3.5 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಈ ಸೈಡಲ್ಲಿ ರೈಟ್ ಸೈಡಿಗೆ 3 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಈ ಥರ ಕ್ರಾಸ್ ಬೆಲ್ಟ್ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳೋಣ. 4 ಪೀಸ್ ತೊಗೋಬೇಕು. ಇಲ್ಲಿ 2 ಪೀಸ್ ಸಿಗುತ್ತೆ, ಇನ್ನೂ 2 ಪೀಸು ಲೈನಿಂಗ್ ಬಟ್ಟೆನಲ್ಲೇ ತೊಗೋಬೋದು ಮತ್ತು ಮೇನ್ ಬಟ್ಟೆನಲ್ಲಿ 2 ಪೀಸು, ಅಲ್ಲಿ ಟೋಟಲಾಗಿ 6 ಪೀಸ್ ಆಗುತ್ತೆ. ಈಗ ಟಕ್ಸ್ ಪಾಯಿಂಟ್ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ 4 ಡಾಟ್ಸ್ಗಳನ್ನ ಯಾವ ರೀತಿ ಪಾಯಿಂಟ್ ಹಾಕೋದು, ಯಾವ ರೀತಿ ಸ್ಟಿಚ್ ಮಾಡೋದು ಅಂತಲೂ ತೋರಿಸ್ಕೊಟ್ಟಿದ್ದೀನಿ. ಇಲ್ಲಿ 3.5ಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಇಲ್ಲಿದ್ದ 2.5ಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಹೈಟು ನಿಮಗೆ ಇನ್ನೂ ಜಾಸ್ತಿ ಬೇಕು ಅಂದರೆ 3 ಇಂಚಸ್ ತನಕಲೂ ನೀವು ಹೈಟನ್ನು ಮಾಡ್ಕೋಬೋದು. ಇಲ್ಲಿ 3/4 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಅಗಲ ಮಾಡಿಕೊಂಡ್ರೆ ಲೂಸ್ ಬರುತ್ತೆ ಕಪ್ಸು. ಕರೆಕ್ಟಾಗಿ ನೋಡಿಕೊಂಡು ಅವ್ರದ್ದು ಬ್ಲೌಸಲ್ಲಿ ಒಂದು ಸರಿ ಅಳತೆ ಮಾಡ್ಕೊಂಬಿಡಿ, ಕರೆಕ್ಟಾಗಿ ಅಳತೆ ಸಿಕ್ಬಿಡುತ್ತೆ. ಅದಾದಮೇಲೆ ನೀವು ಇಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೋದು. ನಿಮಗೆ ಅಕಸ್ಮಾತು ಗೊತ್ತಾಗಲಿಲ್ಲ ಎಷ್ಟು ಹಿಡಿಬೇಕು ಅನ್ನೋದು ಅಂತ ಅನ್ನೋದಾದರೆ ಒಂದು ಸರಿ ಸ್ಟಿಚ್ ಮಾಡ್ಕೊಂಡಿರ್ತೀರಲ್ಲ, ಅಳತೆ ಮಾಡ್ಕೊಳ್ಳಿ. ಅವ್ರದ್ದು ಬ್ಲೌಸಲ್ಲಿ ಎಷ್ಟು ಅಗಲ ಬಂದಿದೆ, ಟಕ್ ಹಿಡ್ದಿರೋದು, ನೀವು ಹಿಡ್ದಿರೋದು, ಅವ್ರದ್ದಕ್ಕೆ ಎಷ್ಟು ಡಿಫ್ರೆನ್ಸ್ ಬರ್ತಿದೆ ಅಂತ ನೋಡಿಕೊಂಡು ಬೇಕಾದರೆ ಇನ್ನೊಂದು ಸ್ವಲ್ಪ ಹಿಡ್ಕೋಬೋದು. ಆ ಥರನೂ ಬೇಕಾದರೆ ಮಾಡ್ಕೋಬೋದು. ಪೂರ್ತಿ ಬ್ಲೌಸ್ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಟಕ್ಸ್ ಹಿಡಿಯುವಾಗಲೇ ಅವ್ರದ್ದೇ ಟಕ್ಸ್ ಬ್ಲೌಸಿಂದು ನೋಡಿಕೊಂಡು ಮಾರ್ಕ್ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಕಡಿಮೆ ಬೇಕು ಅಂತ ಒಬ್ಬರು ಕಮೆಂಟ್ ಮಾಡಿದ್ರಲ್ಲ, ಈ ಥರ ಮಾರ್ಕ್ ಹಾಕ್ಕೊಂಡು ಅರ್ಧ ಇಂಚ್ ಮೇಲಕ್ಕೆ ಕಟ್ ಮಾಡ್ಕೋಬೇಕು. ಜಾಸ್ತಿ ತೆಗಿಬಾರ್ದು ಫ್ರೆಂಡ್ಸ್, ಕಡಿಮೆನೇ ತೆಗೀರಿ, ಮೇಕೇರ್ದಂಗೆ ಆಗ್ಬಿಡುತ್ತೆ ಜಾಸ್ತಿ ತೆಗೆದ್ರೆ. ಸ್ವಲ್ಪ ಲೈಟಾಗಿ ಒಂದು ಅರ್ಧ ಕಾಲು ಇಂಚಿನಷ್ಟು ಕಟ್ ಮಾಡಿ ತೆಗಿಬೇಕು. ಈ ಸೈಡಲ್ಲೂ ಅಷ್ಟೇ ಒಂದು ಅರ್ಧ ಇಂಚು ಇಲ್ಲಾಂದರೆ ಕಾಲು ಇಂಚಿನಷ್ಟು ಕಟ್ ಮಾಡಿ ತೆಗಿಬೇಕು.
ಸೈಡಲ್ಲಿ ಸ್ವಲ್ಪ ಜಾಸ್ತಿ ಲೆಂತ್ ಬಂದಂಗಾಗುತ್ತೆ ನೋಡಿ, ಆ ಥರ ಆಗೋದಿಲ್ಲ. ಈ ಥರ ಕಟ್ ಮಾಡ್ಕೊಂಡಿದ್ದಾದಮೇಲೆ ಜಾಸ್ತಿ ತೆಗಿಬಾರ್ದು ಇವುಗಳನ್ನ, ಡಿಫ್ರೆನ್ಸ್ ಜಾಸ್ತಿ ಆಗಿಬಿಡುತ್ತೆ. ಈ ಥರ ಒಂದೊಂದು ಕಚ್ಚಾಕೊಳ್ಬೇಕು. ಈ ಥರ ಕಚ್ಚಾಕೊಳ್ಳೋದ್ರಿಂದ ನಾವು ಚಾಪೀಸಲ್ಲಿ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಅವು ಹೋದ್ರೂ ಈ ಕಚ್ಗಳದ್ದು ಮಾರ್ಕ್ ಇರುತ್ತೆ. ಹಾಗಾಗಿ ಈ ಥರ ಕಚ್ಚಾಕೊಳ್ಬೇಕು. ಈಗ ಸ್ಲೀವ್ಸ್ ಮಾರ್ಕ್ ಹಾಕಿ ಯಾವ ರೀತಿ ನಾವು ಬ್ಲೌಸಿಗೆ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು ಬ್ಲೌಸ್ ಕಟ್ ಮಾಡುವಾಗ ಕೆಲವೊಂದು ಸಾರಿ ಟಿಪ್ಸ್ಗಳನ್ನೂ ಸಹ ತೋರಿಸ್ತಾ ಇರ್ತೀನಿ. ಹಾಗಾಗಿ ಪೂರ್ತಿ ಪ್ರತಿಯೊಂದು ವಿಡಿಯೋನೂ ನೋಡ್ತಾ ಇದ್ದರೆ ನಿಮಗೆ ಎಲ್ಲ ಟಿಪ್ಸ್ಗಳು ಗೊತ್ತಾಗುತ್ತೆ. ಸ್ಲೀವ್ಸಿನ ಉದ್ದ 4 ಇಂಚು ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 5 ಇಂಚು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಸ್ಲೀವ್ಸಿಗಾದರೆ 2.5 ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. ನೀವಿಲ್ಲಿ 3 ಇಂಚಸ್ ತನಕ ತೊಗೋಬೋದು. ನೀವು ಡೌನ್ ಎಷ್ಟು ಬೇಕಾಗುತ್ತೆ ಅವ್ರದ್ದು ಬ್ಲೌಸಲ್ಲಿ ಸ್ಲೀವ್ಸ್ ಡೌನ್ ಎಷ್ಟು ತೆಗೆದಿದ್ದಾರೆ ಅಂತ ನೋಡಿಕೊಂಡು ನೀವು ಮಾರ್ಕ್ ಹಾಕಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಮಾರ್ಕ್ ಹಾಕ್ಕೊಂಡಿದ್ದಾದಮೇಲೆ ಕಟ್ ಮಾಡ್ಕೊಳ್ಳೋಣ. ನಾನು ಬರೀ ಸ್ಲೀವ್ಸಿಂದ ಯಾವ ರೀತಿ ಕಟ್ ಮಾಡಿ ಸ್ಟಿಚ್ ಮಾಡೋದು ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ ಸಪ್ರೇಟಾಗಿ, ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಆ ವಿಡಿಯೋ ನೋಡಿ. ನಿಮಗೆ ಆ ವಿಡಿಯೋದು ಲಿಂಕು ಸಿಗಲಿಲ್ಲ ಅಂದರೆ ಕಮೆಂಟ್ಸಲ್ಲಿ ಕೇಳಿದರೆ ನಾನು ಅದರದ್ದು ಲಿಂಕು ಕೊಡ್ತೀನಿ. ನೀವು ಬಿಗ್ನರ್ಸ್ ಆಗಿದ್ದರೆ ಖಂಡಿತ ನಾನು ಕೊಡ್ತೀನಿ. ಅದರದ್ದು ಪ್ಲೇಲಿಸ್ಟಲ್ಲಿರುತ್ತೆ ಫ್ರೆಂಡ್ಸ್. ಎಲ್ಲ ಥರದ್ದು ಕಟ್ಟಿಂಗ್ಸು ಮತ್ತು ಸ್ಟಿಚಿಂಗುಗಳನ್ನ ಎಲ್ಲ ಸೈಜಿಂದು ತೋರಿಸ್ಕೊಟ್ಟಿದ್ದೀನಿ ನೋಡಿ. ಈ ಥರ ಮುಂಭಾಗದ್ದು ಶೇಪನ್ನು ತೆಗಿಬೇಕು. ಅರ್ಧ ಇಂಚಿಗಿಂತ ಕಡಿಮೆನೇ ತೆಗೀರಿ ಸಣ್ಣ ಸ್ಲೀವ್ಸು. ಈಗ ಡಿಸೈನಿಗೆ ನಾನಿಲ್ಲಿ 10 ಇಂಚು ಡೀಪ್ ಮಾರ್ಕ್ ಹಾಕ್ಕೊಂಡು ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ನೀವು ಕ್ಯಾನ್ವಾಸ್ ಪೇಪರ್ ಬೇಕಂದರೆ ಹಾಕಿ ಸ್ಟಿಚ್ ಮಾಡ್ಕೋಬೋದು, ಹಾಗೇನೂ ಸ್ಟಿಚ್ ಮಾಡ್ಕೋಬೋದು. ಇಲ್ಲಿ 3 ಇಂಚಿನಷ್ಟು ಅಗಲ ಮಾರ್ಕ್ ಹಾಕ್ಕೊಂಡು ನೆಕ್ ಅಗಲ ನಾವು ಎಲ್ಲಿ ಪಾಯಿಂಟ್ ಹಾಕ್ಕೊಂಡಿರ್ತೀವಿ ಅಲ್ಲಿಗೆ ಈ ಲೈನನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಾನು ಲೀಫ್ ಡಿಸೈನ್ನ ಬರ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸಿಂಪಲಾಗಿ ಡಿಸೈನ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಥರ ನೀವು ಕ್ಯಾನ್ವಾಸ್ ಪೇಪರ್ ಹಾಕಲ್ಲ ಅನ್ನೋದಾದರೆ ಈ ಥರ ಫೋಲ್ಡಿಂಗ್ಸ್ನ ಹಾಕ್ಕೊಂಡು ಒಂದ್ಸರಿ ಟ್ಯಾಪ್ ಮಾಡ್ಕೊಳ್ಳಿ. ಈ ಸೈಡಲ್ಲೂ ಸೇಮ್ ಡಿಸೈನ್ ಬಿದ್ದಿರುತ್ತಲ್ಲ, ಇದನ್ನೇ ಬರ್ಕೋಬೇಕು.
ಫ್ರೆಂಡ್ಸ್, ನಿಮಗೆ ಈ ಕಟಿಂಗ್ ಮತ್ತು ಸ್ಟಿಚಿಂಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಇದ್ರದ್ದು ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಯಾವ ಥರ ಸ್ಟಿಚ್ ಮಾಡ್ಕೋಬೋದು ಅಂತ.